ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸದ್ರ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಡೇ 5. ಸೊ 1 ವೀಕ್ ಚಾಲೆಂಜ್ ನಾನೇನು ತಗೊಂಡಿದ್ದೆ, ಅದರಲ್ಲಿ ಡೇ 5 ಲಾಸ್ಟ್ 1 ಡೇ ರೆಸ್ಟ್ ತಗೊಂಡಿದ್ದೆ. ಅಂದರೆ 1 ಡೇ ಡ್ಯೂಟಿ ಮಾಡಿರಲಿಲ್ಲ, ಯಾಕಂದರೆ ಒಂಚೂರು ಹುಷಾರಿರಲಿಲ್ಲ. ಸೊ ಇವತ್ತು ಡೇ 5. ಸೊ ನೋಡೋಣ ಬನ್ನಿ ಯಾವ ರೀತಿ ಅರ್ನಿಂಗ್ಸ್ ಆಗುತ್ತೆ ಏನೋ ಅಂತ. ಸೊ ಇವತ್ತು ಸೇಮ್ ಆ್ಯಸ್ ಯೂಶಲಿ ನೋಡೋಣ ಅನ್ಕೊಂಡಿದ್ದೀನಿ. ಅಂತಂದರೆ ಒಂದು ಮಾರ್ಕೆಟ್ಗೆ ಹೋಗೋಣ ಅಂತ, ಇಲ್ಲ ಮಾರ್ಕೆಟ್ಗೆ ಹೋಗಾಗಿಲ್ಲ ಅಂದರೆ ಮನೆ ಹತ್ರನೇ ಡ್ಯೂಟಿ ಆನ್ ಮಾಡ್ಕೊಂಡು ಎಲ್ಲ ಥರನೂ ಲೈಕ್ ಅಪ್ಲಿಕೇಶನ್ ಆನ್ ಮಾಡ್ಕೊಂಡು ಲಾಂಗ್ ಲಾಂಗ್ ಯಾವ ಸಿಗುತ್ತೆ ಅದು ಮಾಡೋಣ ಅಂತ. ಸೊ ನೋಡೋಣ ಅರ್ನಿಂಗ್ಸ್ ಯಾವ ಥರ ಆಗುತ್ತೆ ಏನೋ ಅಂತ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈಗ ಫಸ್ಟು ರ್ಯಾಪಿಡೋನ ಆನ್ ಮಾಡ್ಕೊತ ಇದ್ದೀನಿ. ಅದಾದಮೇಲೆ ಪೋರ್ಟರ್ ಆನ್ ಮಾಡ್ಕೊತೀನಿ. ಅದಾದಮೇಲೆ ಡೆಲಿವರಿ ಆ್ಯಪ್ ಅಂತಿದೆ, ಅದನ್ನು ಆನ್ ಮಾಡ್ಕೊತೀನಿ. ಸೊ ರ್ಯಾಪಿಡ್ ಆನ್ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ಪೋರ್ಟರ್ನ ಆನ್ ಮಾಡಿದ್ದೀನಿ. ಸೊ ನೋಡೋಣ ಬನ್ನಿ ಯಾವುದ್ರಲ್ಲಾದ್ರೂ ಡ್ಯೂಟಿ ಬೀಳ್ತದ ಏನು ಅಂತ. ಹಾಯ್ ಸ್ನೇಹಿತರೆ, ಸೊ ಈಗ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಎಲ್ಲಿಗೆಪ್ಪ ಅಂತಂದರೆ ಸಾಕರ್ ನಗರ್ಗೆ ಪಿಕ್ ಮಾಡಿದ್ದೀನಿ. ಸೊ ಇಷ್ಟು ದೊಡ್ಡ ಬಾಕ್ಸ್ ಕೊಟ್ಟಿದ್ದಾರೆ, ಒಂದೇ ಒಂದು ಆರ್ಡ್ರು. ಸೊ ಇದ್ರ ಜೊತೆಗೆ ಇನ್ನೊಂದು ಆರ್ಡ್ರ್ ಅದು ಸಿಗ್ತದ ಅಂತ ಕಾಯ್ತಾ ಇದ್ದೀನಿ. ಸೊ ನಾನು ಮಾರ್ಕೆಟ್ ಕಡೆಗೆ ಬಂದೆ ಖಾಲಿಯಾಗಿನೇ, ಯಾವುದಾದ್ರೂ ಸಿಗ್ತದೇನೋ ಅಂತ. ಮಾರ್ಕೆಟಿಗೆ ಬಂದು ಯಾವುದೂ ಮಾರ್ಕೆಟ್ಗೆ ಸಿಗಲಿಲ್ಲ. ಸೊ ಮಾರ್ಕೆಟ್ವರೆಗೂ ಖಾಲಿ ಬಂದು ಅಲ್ಲಿಂದ ಮಾರ್ಕೆಟಿಂದ ಸಿಕ್ತು. ಸೊ ನೋಡೋಣ ಬನ್ನಿ, ಇಲ್ಲಿಂದ ಇನ್ನೊಂದು ಆರ್ಡ್ರ್ ಯಾವುದೂ ಸಿಗುತ್ತಾ ಇಲ್ಲ, ಒಂದಕ್ಕೆ ಹೋಗ್ಬೇಕಾ ಅಂತ. OTP ಏನಾ?
OTP 3575. ನಿಮಗೆ ಮೊಬೈಲ್ ನೋಡಿ ಹೇಳ್ತೀರಾ ನೀವು?
ಒಂದು ನಿಮಿಷ. 35
3575.
ಓಕೆ 90 360
90 360
ಒಂದು ನಿಮಿಷ 26
26365.
ಅದೇ ಸೇಮ್ ಈಗ ಕಾಲ್ ಮಾಡಿದ್ನಲ್ಲ ಬ್ರದರ್, ಅದೇನೆ.
ಹಾಂ ಹಾಂ ಸಾರಿ, ಓಕೆ, ಕಾಲ್ ಮಾಡಿ.
ಹಾಂ
ಸರಿ ಆಯಿತು, ಪೇಮೆಂಟ್ ಅವ್ರ ಕಸ್ಟಮರ್ ಮಾಡ್ತಾರೆ.
ಓಕೆ, ಅವ್ರ ನಂಬರ್ ನನಗೊಂದು ಮೆಸೇಜ್ ಹಾಕ್ಬಿಡಿ.
ಹೌದಾ?
ಹಾಂ, ಇಲ್ಲ ನಾನು ನಿಮಗೆ ಕಾಲ್ ಮಾಡ್ತೀನಿ.
ಸರಿ ಮಾಡಿ. ಹಾಂ, Direct ಹೋಗ್ತೀರಾ, ಲೇಟ್ ಆಗುತ್ತಾ?
ಓಕೆ, thank you.
ಡೈರೆಕ್ಟ್ ಇಲ್ಲ, ಪಾರ್ಸೆಲ್ ಇದೆ ಅದಕ್ಕೆ.
ಫಸ್ಟ್ ಇದೆ. ಸೊ ಇದನ್ನು ಕಟ್ಕೊಂಬರ್ದಲ್ಲ, ಅದೇ ಥರ ನಾವು ಬೇ ಪೇಮೆಂಟ್
कितना शो करते हैं उसको?
ಚೆಕ್ ಕರೇಗ 271
Okay, no problem.
320 ಬದ. ಏಕ್ ಮಿನಿಟ್.
ले ले तू ले ले।
एंट्री करना
क्या कुछ नहीं एंट्री करना है देखो।
ಹ್ಞೂ
बस यही।
ಹಾಂ ಬಸ್.
कर दिया मैंने।
Okay, thank you. ಈ ದಾರಗಳನ್ನ ಕಟ್ಕೊಂಡು ಬರೋದಲ್ಲ, ನಮ್ಮನ್ನು ಬಿಚ್ಚೋದೆ ಭಾರಿ ಹಿಂಸೆ. ಪೋಟ್ರಾ ಬ್ರೋ?
ಎಷ್ಟಕ್ಕಿತ್ತು ಬ್ರೋ? ಪೋರ್ಟರಾ?
ಹಾಂ ಬ್ರೋ, ಪೋಟ್ರಲ್ಲಿ.
ಪೋರ್ಟರ್ ರ್ಯಾಪಿಡೋ?
ಪೋಟ್ರಲ್ಲಿ ಒಂದು ಹಾಕೋ ಬಂದಿದ್ದೀನಿ. ಇದು ರ್ಯಾಪಿಡೋ 270 ಆಗಿತ್ತು.
ಹಾಂ,
ಕಸ್ಟಮರ್ ಹತ್ರ 50 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡು ರಾಂಗ್ ಲೊಕೇಶನ್ ಆಗಿತ್ತು. ಎಲ್ಲಿಂದ ನೀವು ಬಂದಿದ್ದು ಬ್ರೋ?
ಇಲ್ಲಿಗೆ ಎತ್ಕೊಂಡು ಹೋಗಕ್ಕೆ ಒಳಗಡೆ ಎತ್ಕೊಂಡು ಹೋಗ್ಬೇಕಾ ನೀವು?
ಇಲ್ಲ ಇಲ್ಲ, ಅವರೇ ಬರ್ತಾರೆ, ಒಳಗಡೆ ಎಲ್ಲೋ ಇಲ್ಲ. ನಿಮ್ಮದು ಪೋಟ್ರಾ?
ಇಲ್ಲ, ಫ್ರೆಂಡ್ ಇವ್ರು ಕಳ್ಸಿರೋದು ಅದಕ್ಕೆ.
Okay bro, thank you. So guys, ಫಸ್ಟ್ನೇ ಡ್ರಾಪ್ ಆಯಿತು. ಸೊ ಈಗ ಸೆಕೆಂಡ್ ಡ್ರಾಪ್ ಹೋಗಬೇಕು. ಎರಡೇ ಆರ್ಡ್ರ್ ತಂದಿದ್ದು, ಮೂರನೇದು ಯಾವುದೂ ಸಿಗಲಿಲ್ಲ. ಸೊ ಬನ್ನಿ, ಈಗ ಎರಡನೇ ಡ್ರಾಪ್ ಹತ್ರ ಹೋಗೋಣ.
ಇಲ್ಲಿಂದ ರೈಟ್ ಹೋಗ್ಬಿಟ್ಟು.
ಸರಿ ನಡೀರಿ. ಬಿಡಿ ಬಿಡಿ ಬಿಡಿ, ಹೊಡಿತೀನಿ ಬಿಡಿ. ಹಾಂ, ಪೆಟ್ರೋಲ್ ಖಾಲಿ ಆಗಿಬಿಟ್ಟೈತೆ, ಹೋಗ್ಬಿಟ್ಟು ಹೋಗೋದು. ಬ್ರೋ, ನಂದೊಂದು ಸರಿ ಹಿಂಗೆ ರಾತ್ರಿ 3 ಗಂಟೆಲಿ ಒಂದು ಸರಿ ಹಿಂಗೆ ಪೆಟ್ರೋಲ್ ಖಾಲಿ ಆಗಿಬಿಟ್ಟಿತ್ತು. ಪುಣ್ಯಾತ್ಮ ಒಬ್ಬ ಬಂದು ನಮ್ಮ ಮನೆ ಎಲ್ಲಿಂದ ಬ್ರೋ, ಹತ್ತತ್ರ 13 ಕಿಲೋಮೀಟ್ರು, 13 ಕಿಲೋಮೀಟ್ರ್ ಟೋ ಮಾಡಿ, ಅದು ಬೇರೆ ನಂದು ಎಲೆಕ್ಟ್ರಿಕ್ ಗಾಡಿ ಬೇರೆ ಅಲ್ವಾ, ಸೊ ಟೋ ಮಾಡಿಬಿಟ್ಟು ಹೋಗಿದ್ದ. ಸೊ ನಮಗೊಬ್ರು ಹೆಲ್ಪ್ ಮಾಡ್ದಾಗ ನಾವು ಒಬ್ರಿಗೆ ಹೆಲ್ಪ್ ಮಾಡಬೇಕು. ಲೆಫ್ಟ್ಗೆ ಹೋಗಿ, ಲೆಫ್ಟ್ಗೆ ಹೋಗಿ.
आपको बोले थे 20 को रेडी है, मैसेज दे दीजिए।
अಯ್ಯೋ, वो 12 दिया तो चलेगा, 12 खत्म होने के बाद एक ही साथ क्यों देना?
ठीक है।
बिस्किट मैंने 2 केजी ಕೊಡು ಬೇಗ।
हम लोग 20-20 उठा के लेके रखता था।
वो नहीं दिया तो मैं क्या करूँ? इधर बैठ के खाने का चीज है, वो बोलना है।
वो नहीं मैडम।
हाँ।
ಅವರೇನಾ ಮೇಡಮ್ ಟೆನ್ಷನ್ ಕೊಡ್ತವ್ರೆ?
कितना किया? 10। वो 12 दिया है।
ಅವರೇನಾ ದೇವರು ಉಗ್ರ ತಂಡವರು ಬರ್ತಾರೆ?
ಸರ್, ದೆವ್ವ ಅಂದ್ರೂ ಪರವಾಗಿಲ್ಲ, ದೇವರು ಅಂತ ಮಾತ್ರ ಹೇಳ್ಬೇಡಿ.
ಏಕೆ? ಅಲ್ಲ.
ಅವರಂತೆ ದೇವರು.
ಅಲ್ಲ, ಉಗ್ರ ತಂಡ ಮಾಡ್ಕೊಂಬಂದ್ರಲ್ಲ ಅದಕ್ಕೆ. ಭಯ ಬಾ ಭಯ, ಆಶೀರ್ವಾದ ತಗೊಳ್ಳೋಣ.
ಅದೇ ಬಿಸ್ಕೆಟ್.
ಎಲ್ಲಿ?
ಫ್ರೆಶ್.
ಅಲ್ಲ, ಉಗ್ರ ತಂಡ ಮಾಡ್ಕೊ ಬಂದ್ರಲ್ಲ ಅದಕ್ಕೆ. ಅಣ್ಣ.
ಒಂದೇ ಒಂದು ಪ್ಯಾಕೆಟ್.
ಏನು ಇಷ್ಟೊಂದು ತೂಕ ಐತೆ? ನಾನೇನು ಅನುಮಾನ ಅನ್ಕೊಂಡ್ರ? ಅಯ್ಯಪ್ಪ. ಹಾಂ, ಏ ಇಷ್ಟೊಂದು ತೂಕ ಇದ್ರಲ್ಲಿ 5 ಕೆಜಿ ಅಷ್ಟೇ ಲಿಮಿಟು.
ಟೋಟಲ್ 20 ಕೆಜಿ ಇದೆ.
ಜಾಸ್ತಿ ಇದೆ ಇದು.
18 ಕೆಜಿ ಕೊಡ್ತಾ ಇದ್ದೀನಿ ನಾನು, 18 ಕೆಜಿ.
ಪೋರ್ಟ್ರಲ್ಲಿ 20 ಕೆಜಿ, ರ್ಯಾಪಿಡೋದಲ್ಲಿ 5 ಕೆಜಿ ಅಷ್ಟೇ.
ನೀವು ರ್ಯಾಪಿಡೋ ಗೊತ್ತಿಲ್ಲ, ಅವ್ರು ಕೇಳಿ, ಎಕ್ಸ್ಟ್ರಾ ಪೇ ಮಾಡ್ತಾನೆ ಅವನು.
ಪೇ ಮಾಡ್ತಾರಾ?
ಮಾಡ್ತಾರೆ, ನಮ್ಗೆ ಗೊತ್ತಿರೋ ಪ್ರಕಾರ ನೀವು ಕೇಳಬೇಕು.
ಅಲ್ಲ, ಅವ್ರು ಮಾಡಿದ್ರೆ ನಾನು ನಿಮಗೆ ಫೋನ್ ಮಾಡೋಣ ಅನ್ಕೊಂಡೆ.
ಯಾಕೆ ನೋಡಿ, 10, 12, 12, 3, 15, 16, 17, 18, 19.
ಹ್ಞೂ. ಇಲ್ಲೇ ಕೇಳ್ಕೊಂಬಿಡ್ತೀನಿ ರೀ ಹಂಗಂದ್ರೆ. ಅವ್ರ ನಂಬರ್ ಇದ್ದರೆ ಕೊಡಿ.
ತಗೊಳ್ಳಿ, ನಂಬರ್ ಕೊಡೋಕ್ಕೇನು. 63644 69 861.
63644 69
ಕಾಲ್ ಮಾಡಿ ಸರ್, 18 ಕೆಜಿ ಇದೆ.
ಎಲ್ಲೋದ್ರೆ ನಿಮ್ಮ ದೇವ್ರು ಒಳಗಡೆ ಹೋದರು?
ಅಯ್ಯೋ, ಅವ್ನು ದೇವ್ರಾ ಅಷ್ಟೇ.
ಯಾಕೆ ಹಂಗಾಡ್ತವನೆ?
ಅದೇ ಹೇಳ್ತಾ ಇದ್ದ. ನೋಡಿ ನೋಡಿ ನೋಡಿ, ಸಾಕಾಗ್ಬಿಟ್ಟಿದೆ.
ಒಂದು ಹತ್ರ ಕೆಲಸ ಮಾಡ್ತಿದ್ರೆ ಏನು? ಹಲೋ
ಹೇಳಿ ಬಾಸ್.
ಸರ್, ಇದು ರ್ಯಾಪಿಡೋ ಬುಕ್ ಮಾಡಿದ್ರಲ್ಲ ಸರ್, ಅದು ಟೋಟಲ್ 20 ಕೆಜಿ ಇದೆ ಸರ್ ಇನ್ನೂ.
ಎಕ್ಸ್ಟ್ರಾ ಬೇರೆ
ಹಲೋ.
ನಿಮ್ಮದು ಬೈಕ್ ಡಿಯೋ ತಾನೆ?
ಹೌದು ಸರ್, ಡಿಯೋನೇ. ಬಟ್ ಆದರೆ ರ್ಯಾಪಿಡೋದ ಲಿಮಿಟ್ ಬಂದುಬಿಟ್ಟು ಆ್ಯಕ್ಚುಲಿ 5 ಕೆಜಿ. ಸೊ ಎಕ್ಸ್ಟ್ರಾ ಪೇ ಮಾಡ್ತೀನಿ ಅಂದರೆ ತೊಗೊಬರ್ತೀವಿ, ಅದಕ್ಕೆ ಕಾಲ್ ಮಾಡಿದೆ ಸರ್, ಫಸ್ಟೇ ಕೇಳ್ಕೊಳ್ಳೋಣ ಅಂತ.
ಪೇ ಮಾಡ್ತೀನಿ ಬಾಸ್.
Okay sir.
Pay ಮಾಡ್ತೀನಿ, ತೊಗೊಂಬನ್ನಿ.
Okay sir, done. ನೋಡಿ ಇವರು
ನೋಡ್ದ ಇವಾಗ ದೇವ್ರು ಸಿಕ್ಕಿದ್ರ ಎಕ್ಸ್ಟ್ರಾ ಕೊಡಕ್ಕೆ?
ಯಾರು ಅಲ್ಲೋದ್ರೆ ಅವ್ರು ಎಷ್ಟು ಪೇ ಮಾಡ್ತಾರೆ? ನಾನೆಲ್ಲ 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಬಿಟ್ಟರೆ ಇನ್ನು ಎಷ್ಟು ಮಾಡಲ್ಲ. ಓ ಇಲ್ಲ, ಪೋರ್ಟ್ರಲ್ಲಾದರೆ ಜಾಸ್ತಿ ಕೊಡ್ತಾರೆ, ರ್ಯಾಪಿಡೋದಲ್ಲಿ ಕೊಡಲ್ಲ.
ಹೋಟೆಲಲ್ಲಿ 50 ರೂಪಾಯಿ ಕೇಳ್ತಾರೆ.
ಬಿಲ್ ಇಲ್ವಾ ಇದಕ್ಕೆ?
ಹಿಂದೆ ನೋಡಿ ಕೇಳ್ತಾರೆ.
ಬಿಲ್ ಕಳ್ಸಿದ್ರಾ? ಬಿಲ್ ವಾಟ್ಸಪ್ಪಾ? Thank you madam. ಸುಮ್ಮನೆ ತಮಾಷೆ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ. Thank you.
ಸರ್, ಇದು OTP ಹೇಳಿ ಸರ್. 6204. Okay sir. ನಮ್ಮ ಡೆಲಿವರಿ ಬಾಯ್ಸ್ಗೆ ದೀಪಾವಳಿ ಗೀಪಾವಳಿ ಯಾವುದೂ ಇಲ್ಲ, ದುಡ್ಡು ದುಡಿದ್ರೆ ಮಾತ್ರ ದೀಪಾವಳಿ. ಒನ್ ವೀಕ್ ಚಾಲೆಂಜ್ ಅಲ್ಲಿ ಇವತ್ತು ಡೇ 5. ಮನೇಲಿ ಡ್ಯೂಟಿ ಶುರು ಮಾಡಿದೆ. ಮನೆ ಹತ್ರ ಯಾವ್ದು ಡ್ಯೂಟಿ ಬಂದಿರಲಿಲ್ಲ. ಮಾರ್ಕೆಟ್ ಕಡೆಗೆ ಖಾಲಿ ಆಗೋದೆ. ಮಾರ್ಕೆಟ್ ಹತ್ರ ಒಂದು ಲಾಂಗ್ ಆರ್ಡರ್ ತಗೊಂಡೆ. ಪಿಕಪ್ ಲೊಕೇಶನ್ ಹತ್ರ ಹೋಗಿ ಐಟಮ್ ನ ಪಿಕಪ್ ಮಾಡ್ಕೊಂಡು, ಇತ್ತೀಚೆಗೆ ಕಸ್ಟಮರ್ಸ್ ಇದೇ ತರ ದೊಡ್ಡ ದೊಡ್ಡ ಬಾಕ್ಸ್ ಕೊಡ್ತಾ ಇದ್ದಾರೆ. ಆರ್ಡರ್ ಪಿಕಪ್ ಮಾಡಿದ್ದು ಪೋರ್ಟರ್ ಅಲ್ಲಿ ನಾಗವಾರ ಕಡೆಗೆ. ಅದೇ ಕಡೆಗೆ ರ್ಯಾಪಿಡೋದಲ್ಲಿ ಇನ್ನೊಂದು ಆರ್ಡರ್ ಪಿಕಪ್ ಮಾಡ್ಕೊಂಡೆ. ಫಸ್ಟ್ ಆರ್ಡರ್ ಡ್ರಾಪ್ ಕಡೆಗೆ ಹೋದೆ. ಇವತ್ತು ರೋಡ್ ಎಲ್ಲ ಸಿಕ್ಕಾಪಟ್ಟೆ ಖಾಲಿ ಖಾಲಿ ಇತ್ತು. ಏನಕ್ಕಂದ್ರೆ ಎಲ್ಲ ಜನ ಎಲ್ಲ ದೀಪಾವಳಿ ಹಬ್ಬ ಮಾಡ್ಕೊಂಡು ಮನೇಲಿದ್ದಾರೆ. ಫಸ್ಟ್ ಆರ್ಡರ್ ಡ್ರಾಪ್ ಮಾಡಿ ಸೆಕೆಂಡ್ ಆರ್ಡರ್ ಕಡೆಗೆ ಹೋಗ್ತಿದ್ರೆ ಇವ್ರ ಬೈಕ್ ಅಲ್ಲಿ ಪೆಟ್ರೋಲ್ ಖಾಲಿ ಹೋಗಿತ್ತು. ಈ ಸುತ್ತಮುತ್ತ ಎಲ್ಲೂ ಪೆಟ್ರೋಲ್ ಬಂಕ್ ಇರಲಿಲ್ಲ. ಅವ್ರ ಮನೆ ಕಡೆಗೆ ಟೋ ಮಾಡಿ. ನಾನು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಿದ್ದಾಗ ಈ ತರ ಸಿಚುವೇಶನ್ ಅಲ್ಲಿ ನನಗೆ ಸುಮಾರು ಜನ ಬಂದು ಹೆಲ್ಪ್ ಮಾಡಿದ್ದಾರೆ. ನಾವು ಒಬ್ಬರಿಗೆ ಹೆಲ್ಪ್ ಮಾಡಿದ್ರೆ ನಮಗೊಬ್ರು ಹೆಲ್ಪ್ ಮಾಡ್ತಾರೆ. ಎರಡನೇ ಆರ್ಡರ್ ಕಸ್ಟಮರ್ ಲೊಕೇಶನ್ ಹತ್ರ ಹೋಗಿ ಕಸ್ಟಮರ್ ಐಟಮ್ ನ ಡ್ರಾಪ್ ಮಾಡ್ಬಿಟ್ಟು ಕಸ್ಟಮರ್ ಹತ್ರ ಪೇಮೆಂಟ್ ಮಾಡಿಸ್ಕೊಂಡೆ. ನಮ್ ಬೆಂಗಳೂರು ವೆದರ್ ಒಂಥರ ವಿಚಿತ್ರ, ಮೈ ಸುಡೋಷ್ಟು ಬಿಸಿಲು ಬರ್ತಿತ್ತು. ಆದ್ರೆ ಸಡನ್ ಆಗಿ ಮಳೆ ಬಂದ್ಬಿಡ್ತು. ಪೋರ್ಟ್ರಲ್ಲಿ ಒಂದು ಆರ್ಡರ್ ಬಂದಿತ್ತು, ಆರ್ಡರ್ ರಿಸೀವ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿದ್ರೆ ಮಳೆ ನಿಲ್ತಾ ಇಲ್ಲ. ಕಸ್ಟಮರ್ ನೋಡಿದ್ರೆ ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡ್ತಾ ಇದ್ದಾರೆ. ಲೈಟ್ ಆಗಿ ಮಳೆ ಬರ್ತಾನೆ ಇತ್ತು. ಆದ್ರೂ ಕಸ್ಟಮರ್ ಲೊಕೇಶನ್ ಹತ್ರ ಹೋಗಿ ಐಟಮ್ ನ ಪಿಕಪ್ ಮಾಡ್ಕೊಂಡೆ. ಯಾಕಂದ್ರೆ ಕಸ್ಟಮರ್ ಎಲ್ಲ ಆರ್ಡರ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅಂತ. ಎಲ್ಲರೂ ದೀಪಾವಳಿ ಹಬ್ಬದ ದಿವಸ ದೀಪಾವಳಿ ಮಾಡ್ತಿದ್ರೆ ನಮ್ ಡೆಲಿವರಿ ಬಾಯ್ಸ್ ಇವತ್ತು ಡ್ಯೂಟಿ ಮಾಡ್ತಿರ್ತಾರೆ. ಯಾಕಂದ್ರೆ ಆ ಆಫರ್ ಈ ಆಫರ್ ಅಂದ್ಬಿಟ್ಟು ಕೊಟ್ಟಿರ್ತಾರೆ. ಸೊ ಇವತ್ತು ಡ್ಯೂಟಿ ಮಾಡಿದ್ರೆ ಮಾತ್ರ ನಮ್ಮ ಲೈಫ್ ಅಲ್ಲಿ ದೀಪಾವಳಿ. ಕಸ್ಟಮರ್ ಲೊಕೇಶನ್ ಹತ್ರ ಹೋಗಿ ಕಸ್ಟಮರ್ ಐಟಮ್ ಕೊಟ್ಬಿಟ್ಟು ಕಸ್ಟಮರ್ ಹತ್ರ ಪೇಮೆಂಟ್ ಇಸ್ಕೊಂಡೆ. ಲೈಫ್ ಅನ್ನೋದು ಎಷ್ಟೊಂದು ವಿಚಿತ್ರ ಅಂದ್ರೆ ಎಲ್ಲರ ಲೈಫ್ ಒಂದೇ ತರ ಇರಲ್ಲ. ಕೆಲವರು ಅವ್ರ ಹತ್ರ ಇರೋ ದುಡ್ಡನ್ನ ಖರ್ಚು ಮಾಡಿ ಖುಷಿ ಪಡ್ತಾ ಇದ್ರೆ, ಕೆಲವರು ಕಷ್ಟಪಟ್ಟು ದುಡ್ಡು ಮಾಡಿ ಖುಷಿ ಪಡ್ತಿರ್ತಾರೆ. ನೀವು ನಿಮ್ ಲೈಫ್ ನ ಯಾವ ರೀತಿ ಲೀಡ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆದ್ರೆ ನಮ್ ಜನರೇಷನ್ ಹುಡುಗರಿಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಇವಾಗ ನೀವು ಕಷ್ಟಪಟ್ಟು ದುಡ್ದಿದ್ರೆ ಅಂದ್ರೆ ಮುಂದೆ ಖುಷಿಯಾಗಿರ್ಬೋದು. ಇವತ್ತು ನಾನು ಲಾಸ್ಟ್ ಆರ್ಡರ್ ಕಂಪ್ಲೀಟ್ ಮಾಡಿದ್ದು ರಾತ್ರಿ 11 ಗಂಟೆಗೆ. ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಲಾಗಿನ್ ಇದ್ದು 3 ಅಪ್ಲಿಕೇಶನ್ ಅಲ್ಲಿ ಡ್ಯೂಟಿ ಮಾಡಿದ್ದಕ್ಕೆ 1811 ರೂಪಾಯಿ ಆಯ್ತು ಇವತ್ತಿನ ಅರ್ನಿಂಗ್ಸ್. ಇದ್ರ ಫುಲ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ಇದೆ, ಹೋಗಿ ನೋಡಿ. ಈ ಪೇಜ್ ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಸೊ ಡೇ 5 ಏನು ನಾನು ಒನ್ ವೀಕ್ ಚಾಲೆಂಜ್ ತಗೊಂಡಿದ್ದೆ. ಇವತ್ತು ಡೇ 5. ಆಕ್ಚುಲಿ ಬೆಳಗ್ಗೆ ಡ್ಯೂಟಿಗೆ ಹೋಗಿದ್ದೆ. ಇವತ್ತು 1811 ರೂಪಾಯಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಸ್ಕ್ರೀನ್ ಶಾಟ್ಸ್ ನಿಮ್ಗೆ ಹಾಕಿರ್ತೀನಿ. ಬಟ್ ಆದರೆ ವೀಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಏನಕ್ಕಂತಂದರೆ ನಂದು ಕ್ಯಾಮ್ರಾ ಏನೋ ಒಂಚೂರು ಪ್ರಾಬ್ಲಮ್ ಆಗ್ತಾ ಇದೆ. ನೆನ್ನೆನೂ ಒಂಚೂರು ಬೆಳಗ್ಗೆ ವೀಡಿಯೋ ಮಾಡಿದಾಗ ನೀವು ಒಂದೇನು ನೆನ್ನೆ ಲಾಸ್ಟ್ ವೀಡಿಯೋ ನೋಡ್ತೀರಾ, ಅದರಲ್ಲಿ ಅಷ್ಟೇ ವಾಯ್ಸ್ ರೆಕಾರ್ಡ್ ಆಗಿರಲಿಲ್ಲ, ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಹಂಗೆ ಆಗ್ತಿತ್ತು. ಸೊ ಅದಕ್ಕೆ ಅದನ್ನು ಸ್ವಲ್ಪ ರೆಡಿ ಮಾಡಕ್ಕೆ ಕೊಟ್ಟಿದ್ದೆ. ಸೊ ಅದಕ್ಕೆ ವೀಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ. ಬಟ್ ಆದರೆ ಇವತ್ತು 1811 ರೂಪಾಯಿ ಅರ್ನಿಂಗ್ಸ್ನ ಮಾಡಿದ್ದೀನಿ. ಇವತ್ತೊಂದು ವಿಡಿಯೋ, ಈ ವಿಡಿಯೋದಲ್ಲಿ ನಾನೊಂದು ಕ್ಲಾರಿಫಿಕೇಶನ್ ಕೂಡ ಅನ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ ಸುಮಾರು ಜನ ಕೇಳ್ತಾ ಇರೋದು ಒಂದೇ ಸರಿ ಮೂರು ಮೂರು ಆರ್ಡರ್, ಎರಡೆರಡು ಆರ್ಡರ್ ತೊಗೊಂಡೋಗ್ತಿರಲ್ಲ, ಇದು ಕರೆಕ್ಟಾ ಅಥವಾ ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಂತ. ಮೊದಲನೇದಾಗಿ ಕರೆಕ್ಟಾ ಇಲ್ವಾ ಅಂತಂದರೆ ನನಗೆ ಅರ್ನಿಂಗ್ಸ್ ಬೇಕು, ನಾನು ಚಾಲೆಂಜಲ್ಲಿ ವಿನ್ ಆಗಬೇಕು, ಮತ್ತು ನನಗೆ ಅರ್ನಿಂಗ್ಸ್ ಬೇಕಾಗಿರೋದ್ರಿಂದ ನಾನು ಮಾಡ್ತಾ ಇದ್ದೀನಿ. ಬಟ್ ಇದರಿಂದ ಏನು ಪ್ರಾಬ್ಲಮ್ ಆಗಲ್ವ ಅಂತಂದ್ರೆ ಖಂಡಿತ ಪ್ರಾಬ್ಲಮ್ಸ್ ಆಗುತ್ತೆ. ಏನಂತಂದ್ರೆ ID block ಆಗೋದಂಥದ್ದು ಅಥವಾ ಒಂದಷ್ಟು ಪ್ರಾಬ್ಲಮ್ಸ್ ಆಗುತ್ತೆ. ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇದ್ರೆ ಇದ್ರ ಬಗ್ಗೆ ಮಾಡಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡಿ. ಅಂಡ್ ಇನ್ನೊಂದೇನಂತಂದ್ರೆ ಜಾಸ್ತಿ ಲೇಟ್ ಮಾಡಕ್ ಹೋಗ್ಬೇಡಿ. ಅಂದ್ರೆ ಇತ್ತೀಚೆಗೆ ನಾನು ಒಂದಷ್ಟು ಫೇಸ್ ಮಾಡ್ತಿರೋದೇನಂತಂದ್ರೆ ಸುಮಾರು ಲೇಟ್ ಮಾಡ್ತಿದ್ದೀರಾ. ಅಂದ್ರೆ ಎರಡೆರಡು ಆರ್ಡರ್ನ ಮೂರು ಮೂರು ಆರ್ಡರ್ ತಗೊಂಡು ಕಸ್ಟಮರ್ಸ್ಗೆ ಕೊಡೋಕೆ ಲೇಟ್ ಮಾಡ್ತಿದ್ರೆ ಅದನ್ನ ಮಾಡಕ್ ಹೋಗ್ಬೇಡಿ. ಮ್ಯಾಕ್ಸಿಮಮ್ ಒಂದು half an hour, ಒಂದು 1 ಅವರ್ ಒಳಗಡೆ ನೀವು ಇದನ್ನೆಲ್ಲ ಇದು ಮಾಡ್ಕೋಬೇಕಾಗುತ್ತೆ. ಸೊ ದಯವಿಟ್ಟು. ಅಂಡ್ ಇದು ಸರಿನಾ ತಪ್ಪಾ ಅಂತಂದ್ರೆ ನನ್ನ ಪ್ರಕಾರ ನನಗೂ ಗೊತ್ತಿಲ್ಲ, ನನಗೆ ಅರ್ನಿಂಗ್ಸ್ ಬೇಕಾಗೋ, ಸೊ ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಅಂಡ್ ಈ ರೀತಿ ಮಾಡಬೇಕಾ ಮಾಡಬಾರ್ದು ಅಂತ ಅಷ್ಟು ಜನ ಮಾಡಬಹುದು ಅಂತ ಕೇಳ್ತಿದ್ರೆ, ಸೊ ನಾನು ಸುಮಾರು ಕಡೆ ಹೇಳ್ಬಿಟ್ಟಿದ್ದೀನಿ, ಇದು ಮಾಡೋದು ಮಾಡೋದೇ ಇರೋದು ನಿಮಗೆ ಬಿಟ್ಟಿದ್ದು. ಬಟ್ ಆದ್ರೆ ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರ ಮಾಡಿ, ಇಲ್ಲ ಅಂತಂದ್ರೆ ID block ಆಗುತ್ತೆ. ಒಂದ್ಸರಿ ಐಡಿಗಳು ಏನಾದ್ರು ಬ್ಲಾಕ್ ಆದ್ರೆ ಆಮೇಲೆ ಐಡಿಗಳು ಓಪನ್ ಆಗಲ್ಲ. ಸೊ ಈ ರೀತಿ ಮಾಡಿದ್ರೆ ಹುಷಾರಾಗಿರಿ, ಐಡಿಗಳು ಬ್ಲಾಕ್ ಆಗುತ್ತೆ. ಐಡಿಗಳು ಬ್ಲಾಕ್ ಆದ್ರೆ ನೀವು ಮತ್ತೆ ಏನೇ ಮಾಡಿದ್ರು ಐಡಿಗಳು ಓಪನ್ ಆಗಲ್ಲ. ಸೊ ಬಿ ಕೇರ್ಫುಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ನಾನು ಅಂತೀನ, ನನಗೆ ಇದ್ರ ಬಗ್ಗೆ ಗೊತ್ತಿದೆ. ಅಂಡ್ ನಾನೇನು ಮಾಡ್ತೀನಿ ಅಂದ್ರೆ ನಿಮ್ಗೆ ಆಲ್ರೆಡಿ ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಆರ್ಡರ್ ಪಿಕ್ ಮಾಡಿದಾಗಲೇ ಕಸ್ಟಮರ್ಗೆ ಫೋನ್ ಮಾಡ್ಬಿಟ್ಟು ಹೇಳ್ಬಿಡ್ತೀನಿ, ಅಂದ್ರೆ ಸರ್ ಒಂದು ಹಾಫ್ ಅನ್ ಅವರ್ ಲೇಟ್ ಆಗುತ್ತೆ ಪರವಾಗಿಲ್ಲ ಅಂತ. ಅವ್ರು ಏನಾದ್ರು ಹ್ಞೂ ಅಂತಂದ್ರೆ ಮಾತ್ರ ನಾನು ನೆಕ್ಸ್ಟ್ ಇನ್ನೊಂದೆರಡು ಆರ್ಡರ್ಗೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದ್ರೆ ಇಲ್ಲ ಸರ್ ಅರ್ಜೆಂಟ್ ಬೇಕಾಗಿದೆ ಅಂತಂದ್ರೆ ಒಂದು ಆರ್ಡರ್ಗೂ ಒಂದೊಂದ್ಸರಿ ಹೋಗ್ಬಿಡ್ತೀನಿ, ಇಲ್ಲಾಂದ್ರೆ ಎರಡು ಆರ್ಡರ್ಗೂ ಅಷ್ಟು ಹಾಕೊಂಡು ಹೋಗ್ಬಿಡ್ತೀನಿ. ಸೊ ನಾನು ಇಷ್ಟೇ ಹೇಳೋದು, ಮಾಡಂಗಿದ್ದು ಬಿಡೋದು ನಿಮಗೆ ಬಿಟ್ಟಿದ್ದು. ಬಟ್ ಆದರೆ ಅದಕ್ಕೆ ಮಾಡೋದಕ್ಕೆ ಹುಷಾರಾಗಿ ಮಾಡಿ ಅಷ್ಟೇ. ಇಲ್ಲಾಂದ್ರೆ ಐಡಿ ಬ್ಲಾಕ್ ಆದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾನು ಅದನ್ನೇ ಹೇಳೋದು ನಿಮಗೆ. ನಾನೇನು ಮಾಡ್ತೀನಿ ಅಂದರೆ ಫಸ್ಟ್ ಕಸ್ಟಮರ್ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿಬಿಟ್ಟು ಕಸ್ಟಮರ್ ಓಕೆ ಅಂದರೆ ಮಾತ್ರ ಇದು ಮಾಡ್ತೀನಿ. ಕೆಲವು ಕಡೆ ಕಸ್ಟಮರ್ ಹೂ ಅಂದಿರ್ತಾರೆ, ಬಟ್ ಆದರೂ ಕೂಡ ಒಂದೊಂದು ಟೈಮ್ ಹೋದಾಗ ಬೈಸ್ಕೊಳ್ಳೇಬೇಕಾಗುತ್ತೆ. ಸೊ ಅದನ್ನು ನಿಮಗೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕಸ್ಟಮರ್ಗೆ ಬೈತಿದ್ದಾರೆ ಹಂಗೆ ಹಿಂಗೆ ಅಂತ. ಸೊ ಇದು ಇವತ್ತಿನ ಎಕ್ಸ್ಪೀರಿಯನ್ಸು. ಆ್ಯಂಡ್ ನಾಳೆ ಡೇ 6 ಸಿಗ್ತೀನಿ. ಸೊ ಡೇ 5 ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಏನಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ವಿಡಿಯೋಸ್ ಜಾಸ್ತಿ ಮಾಡೋಕ್ಕೆ ಇಷ್ಟವಾಗುತ್ತೆ. ಸೊ ಅದಕ್ಕೋಸ್ಕರ ಸೊ thank you. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.